ಈಗ Bagavadgeethe ಅಂತ ಹೇಳುವಾಗ ಅದು ಪ್ರಾರಂಭವಾಗುವುದೇ ಒಂದು ರೀತಿಯಲ್ಲಿ arjuna ನ ಅಹಂಕಾರದಲ್ಲಿ. ಅಂದ್ರೆ ಅವನು ವಿದ್ಯೆಯಲ್ಲಿ ಪ್ರವೀಣತೆಯನ್ನು ಪಡೆದಿರ್ತಾನೆ.
ಹೌದು.
ಅದರ ಅಹಂಕಾರದಿಂದ ಆ ಅವನ ವಿದ್ಯೆಯನ್ನೇ ಮರೆತು ಆ ಯುದ್ಧ ಭೂಮಿಯಲ್ಲಿ ಏನು ಮಾನಸಿಕವಾಗಿ ಕುಗ್ಗಿ ಬಿಡ್ತಾನೆ.
ಹ್ಮ್.
ಇಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ಅವನ ಒಂದು ಕರ್ಮವನ್ನು ಪರಿಚಯಿಸಿ ಅವನ ಧರ್ಮದಲ್ಲಿ ನಿರತಾಗಬೇಕು ಅಂತ ಹೇಳಿ ಅವನನ್ನು ಎಚ್ಚರಗೊಳಿಸ್ತಾನೆ ಒಂದು ರೀತಿಯಲ್ಲಿ. ಈ ರೀತಿ ಇದ್ರೂ ಕೆಲವರು ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಭಗವದ್ಗೀತೆಯನ್ನು ಓದಿದ್ರೆ ಮನೆ ಬಿಟ್ಟು ಸನ್ಯಾಸಕ್ಕೆ ಹೋಗ್ತಾನೆ ಅನ್ನೋ ಒಂದು ಆ, ಭಯವೋ ಅಥವಾ ಈ ಚಿಂತನೆ ಇದೆ.
ಹೌದು, ಒಂದು ಚಿಂತನೆ ಇದೆ ಹಾಗೆ.
ಅದು ಗೊತ್ತಿಲ್ಲ, ಅದು ಭಯ ಅಂತ ಏನಂತ ಗೊತ್ತಿಲ್ಲ, ಒಂದು ರೀತಿ ಭಾವನೆ ಇದೆ. ಇದು ಒಂದು ನಂಬಿಕೆ. ಹಾಗೆ ನಾವು ಮೊನ್ನೆ ಕೂಡ ಮಾತನಾಡುವಾಗ ಧೃತರಾಷ್ಟ್ರ ಆಗಿರ್ಬೋದು, ಶ್ರೀಕೃಷ್ಣ ಆಗಿರ್ಬೋದು, arjuna ನ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡ್ವಿ. ಆದ್ರೆ ಅದರಲ್ಲಿ ಇನ್ನೊಂದು ಪಾತ್ರ ಬರುತ್ತೆ, ಸಂಜಯ ಅಂತ.
ಹ್ಮ್.
ಈ ಸಂಜಯನ ನಾವು ಹೇಗೆ ಒಂದು ಅರ್ಥ ಮಾಡಿಕೊಳ್ಬಹುದು ನಿಮ್ಮ ಪ್ರಕಾರ?
ಈಗ ಮೊದಲಿಗೆ ಆ ನಾವು ಭಗವದ್ಗೀತೆಯನ್ನ ಆ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ನೋಡಿ, ಇದನ್ನ ನಾವು ಎಷ್ಟೇ ವಿಮರ್ಶೆ ಮಾಡಿದ್ರೂ ಕೂಡ ಆ ಅದನ್ನ ಮಾತಲ್ಲಿ ಅದನ್ನ ಇಡ್ಲಿಕ್ಕೆ ತುಂಬಾ ಕಷ್ಟ ಆ ವಿಚಾರವನ್ನ.
ಖಂಡಿತ.
ಆ ಹಾಗಾಗಿ ಇಲ್ಲಿ ಒಂದು ಶ್ರದ್ಧೆ ಬೇಕು, ಭಕ್ತಿ ಬೇಕು, ಆಸಕ್ತಿ ಬೇಕು. ಇದೆಲ್ಲ ಇದ್ದಾಗ ಮಾತ್ರ ನಮ್ಗೆ ಅದರಲ್ಲಿ ಅದರ ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ಅದರ ಆ, ಪದಗಳೆಲ್ಲ ನಮಗೆ ಅದರ ರಹಸ್ಯವನ್ನ ಬಿಟ್ಟು ಕೊಡ್ತದೆ. ಹಾಗೆ ಆ ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಹಿಂದಿನ ದಿನದಲ್ಲಿ ಕೂಡ ಕೆಲವೊಂದು ಅದರಲ್ಲಿ ಬರುವ ಪಾತ್ರಗಳ ಬಗ್ಗೆ ವಿಮರ್ಶೆ ಮಾಡಿದ್ವಿ.
ಹ್ಮ್ ಹೌದು
ಆ ಇವತ್ತು ಕೂಡ ಆ ವಿಚಾರದಲ್ಲಿ ಸ್ವಲ್ಪ ಚಿಂತನೆಯನ್ನ ನಡೆಸ್ಲಿಕ್ಕಿದ್ದೇವೆ. ಹಾಗೆ ಆ ಒಂದು ದೃಷ್ಟಿಯಲ್ಲಿ ನಾವು ನೋಡಿದಾಗ Bagavadgeethe ತನ್ನ ರಹಸ್ಯವನ್ನ ಬಿಟ್ಟು ಕೊಡ್ತದೆ. ಇಲ್ಲಿ ಆ ನೀವು ಹೇಳಿದ ಹಾಗೆ ಹೌದು, ಈಗ ಭಗವದ್ಗೀತೆಯನ್ನ ಅಧ್ಯಯನ ಮಾಡಿದ್ರೆ ಆ ಸನ್ಯಾಸಿ ಆಗ್ತಾರೆ ಅಥವಾ ಮನೆ ಬಿಟ್ಟು ಹೋಗ್ತಾರೆ, ಈ ರೀತಿಯಾದಂತಹ ಒಂದು ಚಿಂತನೆ ಇದೆ.
ಹೌದು ಒಂದು
ಆದ್ರೆ ನಾವಿದನ್ನ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದಾಗ ಇಲ್ಲಿ ನೀವೇ ಹೇಳಿದ್ರಿ, ಇಲ್ಲಿ ನೋಡಿ, ಮೋಹಕ್ಕೆ ಒಳಪಟ್ಟು, ಅಂದ್ರೆ ಈಗ ಅಹಂಕಾರದಿಂದ Bagavadgeethe ಆರಂಭ ಆದದ್ದು ಹೌದು, ಅಲ್ಲಿ ಜೊತೆಗೆ ಮೋಹ ಒಂದು ಇತ್ತು ಅವನಲ್ಲಿ. ಯಾವ ರೀತಿಯ ಮೋಹ? ಆ ಗುರುಗಳನ್ನ, ತನ್ನ ಬಂಧುಗಳನ್ನ, ಇವರನ್ನೆಲ್ಲ ನಾನು ಸಾಯಿಸ್ಬೇಕು, ಸಾಯಿಸ್ಬೇಕಲ್ಲ, ಕೊಲ್ಬೇಕಲ್ಲ ಅನ್ನುವಂತಹ ಒಂದು ಚಿಂತನೆ.
ಹ್ಮ್ ಹ್ಮ್ ಹ್ಮ್
ಆ ಜೊತೆಗೆ ಅಹಂಕಾರ ಹೇಗೆ ಅಂದ್ರೆ, ಅವನಲ್ಲಿ ಕಿಂಚಿತ್ತೂ ಬರಲಿಲ್ಲ ತಾನು ಸಾಯ್ತೇನೆ ಅನ್ನೋದು, ಅದು ಅವನಲ್ಲಿ ಇಲ್ವೇ ಇರ್ಲಿ ಇರ್ಲಿಲ್ಲ ಅಲ್ಲಿ.
ಹೌದೌದೌದು. ಇರ್ಲಿಲ್ಲ ಇರ್
ಅವನು ಬರೀ ಮುಂದಿನವರನ್ನ ಸಾಯಿಸ್ತೇನೆ ಅನ್ನುವಂತಹ ಒಂದು ಅಹಮ್ಮಲ್ಲಿ ಮಾತ್ರ ಇದ್ದ, ತಾನು ಅಷ್ಟು ಬಲಶಾಲಿ ಅನ್ನುವಂತಹ ಒಂದು ವಿಚಾರದಲ್ಲಿ ಮಾತ್ರ ಇದ್ದ. ಅದರ ಜೊತೆಗೆ ಅವನಲ್ಲಿ ವಿಷಾದವೂ ಇತ್ತು.
ಹೌದು.
ಜೊತೆಗೆ ಇವೆಲ್ಲವೂ ಕಾರಣ ಆಯಿತು ಮುಂದಕ್ಕೆ. ಅಲ್ಲಿ ಏನು ಆ ಕೃಷ್ಣನ ಆ ಬೋಧನೆಗೆ ಇವುಗಳೆಲ್ಲವೂ ಕಾರಣ ಆಗಿತ್ತು.
ಹಾ ಹೌದು
ಇಲ್ಲಿ ಆ ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಮೋಹದಿಂದ ಮೋಹಕ್ಕೆ ಒಳಪಟ್ಟಂತಹ ವ್ಯಕ್ತಿ ಕೊನೆಗೆ ತಾನು ಭಿಕ್ಷೆ ಬೇಡಿ ತನ್ನ ಜೀವನವನ್ನ ಸಾಗಿಸ್ತೇನೆ ಅನ್ನುವಂತಹ ಚಿಂತನೆಯನ್ನ ಮಾಡ್ತಾನೆ.
ಮಾಡ್ತಾನೆ. ಹೌದು
ಅಂತವನಿಗೂ ಕೂಡ ಅಂತವನೂ ಕೂಡ ಗೀತೆಯ ಬೋಧನೆಯಿಂದ ಆತ ಏನು ಆತನ ಸಾಂಸಾರಿಕ ಜೀವನವನ್ನ ಮುಂದುವರಿಸಿಕೊಂಡು ಹೋಗ್ತಾನೆ, ಕೊನೆ ತನಕ ಅದನ್ನ ಪಾಲಿಸ್ತಾನೆ.
ಹೌದು.
ಅಲ್ಲಿ ಧರ್ಮವನ್ನ, ಆತನ ಧರ್ಮವನ್ನ ಪಾಲಿಸ್ತಾನೆ ಅಂತ ಹೇಳಬಹುದು. ಧರ್ಮವನ್ನ ಆತ ಪಾಲಿಸ್ತಾನೆ. ಆ ಈ ಚಿಂತನೆಯನ್ನ ನಾವು ಗಮನಿಸಿದಾಗ ಭಗವದ್ಗೀತೆಯಲ್ಲೇ ಇದೆ.
ಹ್ಮ್ ಹ್ಮ್
ಹ್ಮ್ ಆದ್ರೆ ನಮ್ಮ ಕಲ್ಪನೆ ಹೇಗೆ ಅಂದ್ರೆ ಭಗವದ್ಗೀತೆಯನ್ನು ಓದಿದ್ರೆ ಮನೆ ಬಿಟ್ಟು ಹೋಗ್ತಾನೆ ಅಂತ.
ಮಾಡ್ಬಿಟ್ಟು ಹೌದು.
ಆದ್ರೆ Bagavadgeethe ಗೀತೋಪದೇಶ ಆದಂತಹ ವ್ಯಕ್ತಿ arjuna ಎಲ್ಲವನ್ನ ಬಿಟ್ಟು ಭಿಕ್ಷುಕನಾಗ್ತೇನೆ ಅಂತ ಚಿಂತನೆ ಮಾಡಿದವ ಆ ಚಿಂತನೆಯನ್ನ ಬಿಟ್ಟು ಆತನ ಜೀವನವನ್ನ ಧರ್ಮವನ್ನ ಪಾಲಿಸಿಕೊಂಡು ತನ್ನ ಜೀವನವನ್ನ ಮುಂದುವರಿಸ್ತಾನೆ.
ಬಿಟ್ಟು ಹೌದು
ಹಾಗೆ ನಾವು ಆ ದೃಷ್ಟಿಯಿಂದಲೂ ನೋಡ್ಬೇಕಾಗ್ತದೆ ಗೀತೆಯನ್ನು.
ಖಂಡಿತ. ಹೌದು.
ಮತ್ತು ನಾವು ಹಿಂದೆ ಮಾತಾಡಿದಾಗ ಸಂಜಯನನ್ನ ಬಿಟ್ಟಿದ್ವಿ.
ಹ್ಮ್
ಈ ಸಂಜಯ ನೋಡಿ ಆ ತುಂಬಾ ಒಂದು ವಿಶೇಷವಾದಂತಹ ಪಾತ್ರ, ವಿಶೇಷವಾದಂತಹ ಭಾವ
ಅದು ಹೇಗೆ ವಿಶೇಷ?
ನಮ್ಮಲ್ಲಿ. ಅದು ವಿಶೇಷ ಯಾಕೆಂದ್ರೆ ನೋಡಿ, ಆ ಆ ಒಂದು ಪಾತ್ರ ಏನಿದೆ ಅದು ಬರೀ ಸಾಕ್ಷಿ. ಏನ್ ನಡೀತಾ ಇದೆಯೋ ಅದನ್ನ ಅದನ್ನ ಹಾಗೆ ಗ್ರಹಿಸಿ ಇವನಿಗೆ ಧೃತರಾಷ್ಟ್ರನಿಗೆ ಕೊಡ್ತದೆ.
ಹ್ಮ್ ಹೌದು ಹೌದು.
ಹ್ಮ್ ಹಾಗೆ ಏನಲ್ಲಿ ವಿಚಾರವನ್ನ ಸ್ವೀಕರಿಸ್ತದೆ ಹಾಗೆ ಕೊಡ್ತದೆ. ಅಲ್ಲಿ ಆ ಏನು ಪಕ್ಷಪಾತ ಮಾಡೋದಿಲ್ಲ,
ಹೇಗೆ ಕಾಣ್ತದೆ ಹಾಗೆ ಇಲ್ಲಿ ಹೇಳುವಂತದ್ದು.
ಹಾ ಹಾಗೆ ಸ್ವೀಕರಿಸ್ತದೆ, ಗ್ರಹಿಸ್ತದೆ, ಹಾಗೆ ಆ ಇವನ ಮುಂದೆ ಇಡ್ತದೆ, ಧೃತರಾಷ್ಟ್ರನ ಮುಂದೆ ಇಡ್ತದೆ. ಅದ್ರಲ್ಲಿ ಧೃತರಾಷ್ಟ್ರ ಮಾತ್ರ ಆ ರೀತಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆತ ಆತನಲ್ಲಿ ಒಂದು ಭಾವ ಇರ್ತದೆ. ತನ್ನ ಪ್ರತಿ ವಿಚಾರವನ್ನ ಸ್ವೀಕರಿಸುವಾಗಲೂ ಕೂಡ ಕೌರವರ ಗೆಲುವನ್ನೇ ಅವನು ನೋಡ್ತಾ ಇರ್ತಾನೆ. ಅಲ್ಲಿ ಆ ಏನು ಅವರ ಗೆಲುವು ಸಮೀಪಿಸ್ತಾ ಇದೆ ಅಂದಾಗ ಖುಷಿ, ಅಲ್ಲಿ ಏನೋ ಒಂದು ವ್ಯತ್ಯಾಸ ಆಗ್ತಾ ಇದ್ದ ಆದಾಗೆ ದುಃಖ, ಇವೆಲ್ಲವನ್ನ ಆತ ನೋಡ್ತಾ ಇರ್ತಾನೆ. ಆದ್ರೆ ಇವನು ಸಂಜೆಯ ಮಾತ್ರ ಹಾಗೆ ಸ್ವೀಕರಿಸ್ತಾ ಇರ್ತಾನೆ, ಅದನ್ನ ಸ್ವೀಕರಿಸ್ತಾನೆ, ಕೊಡ್ತಾನೆ. ಈ ಒಂದು ಭಾವ ನಮ್ಮಲ್ಲೂ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸುಪ್ತ ಮನಸ್ಸಿನ ಒಂದು ಭಾಗ ಅಂತಾನೆ ಹೇಳಬಹುದು. ನಮ್ಮ ಸುಪ್ತ ಮನಸ್ಸು ಯಾವಾಗಲೂ ಮುಂದ್ಗಡೆ ಏನ್ ಆಗ್ತಾ ಇದೆಯೋ ಅದನ್ನ ಹಾಗೆ ಸ್ವೀಕರಿಸ್ತದೆ, ಅದನ್ನ ರಿಸೀವ್ ಮಾಡ್ತದೆ.
ಹ್ಮ್ ಹೌದು. ಹ್ಮ್
ಅದಕ್ಕೂ ಅದನ್ನ ನಾವು ದಿವ್ಯ ದೃಷ್ಟಿ ಅಂತಾನು ಹೇಳ್ತೇವೆ ನಮ್ಮ ಸುಪ್ತ ಮನಸ್ಸಿಗೂ ಕೂಡ.
ಹ್ಮ್ ಹ್ಮ್
ಅದರಲ್ಲಿ ಬರುವ ಪಾತ್ರವೂ ಕೂಡ ಅಷ್ಟೇ ಅಲ್ವಾ, ದಿವ್ಯ ದೃಷ್ಟಿ ಅನ್ನುವಂತಹ ಒಂದು ಚಿಂತನೆಯಲ್ಲೇ ಬರ್ತದೆ.
ಹೌದು.
ನಮ್ಮ ಆ ವ್ಯಾಸರು ಸಂಜಯನಿಗೆ ಆ ದಿವ್ಯ ದೃಷ್ಟಿಯನ್ನ ಕೊಟ್ಟಿರ್ತಾರೆ.
ಕೊಟ್ಟಿದ್ದು.
ಅಂದ್ರೆ ಕುರುಕ್ಷೇತ್ರದಲ್ಲಿ ಏನ್ ನಡೀತಾ ಇದೆಯೋ ಅದನ್ನ ನೇರವಾಗಿ ಧೃತರಾಷ್ಟ್ರನಿಗೆ ಹೇಳು ಅನ್ನುವಂತಹ ಒಂದು ಚಿಂತನೆಯಲ್ಲಿ. ಹಾಗೆ ಆ ಪಾತ್ರ ನಮ್ಮಲ್ಲೂ ಇದೆ. ಆದ್ರೆ ನಾವು ಈ ಒಂದು ಭಾವವನ್ನ ನಾವು ನೋಡ್ಬೇಕಾದ್ರೆ ಅದಕ್ಕೆ ಒಂದು ಆತ್ಮಾವಲೋಕನ ಆಗ್ಬೇಕು, ಒಂದು ಧ್ಯಾನ ಅಥವಾ ಆ ಒಂದು ಸಾಧನ ಮಾರ್ಗದಲ್ಲಿ ಪಥದಲ್ಲಿ ಸಾಗಿದಾಗ ಮಾತ್ರ ಅಂತಹ ಒಂದು ಭಾವ ನಮ್ಮಲ್ಲಿ ಜಾಗೃತಿ ಆಗ್ತದೆ.
ಹ್ಮ್ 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 ಹ್ಮ್
ಅಂದ್ರೆ ಸ್ವೀಕರಿಸುವಂತಹ, ಗ್ರಹಿಸುವಂತಹ ಸತ್ಯವನ್ನ ಇದ್ದ ಹಾಗೆಯೇ ಸ್ವೀಕರಿಸುವಂತಹ ಭಾವ ಜಾಗೃತಿ ಆಗ್ತದೆ ಅಂತ ಹೇಳಬಹುದು.
ಹೌದು. ಹ್ಮ್ ಹ್ಮ್ ಹ್ಮ್.
ಹ್ಮ್
ಈಗ ಹಾಗೆ ನಾವೊಂದು arjuna ನ ಬಗ್ಗೆ ಈಗ ಮಾತನಾಡಿದಾಗ ಅಹಂಕಾರದಿಂದ ಭ್ರಮೆ, ಭ್ರಮೆಯಿಂದ ಮನಸ್ಸು ಕುಗ್ಗುವಂಥದ್ದು ಈ ರೀತಿ ಬರುತ್ತಾ ಹೇಗೆ ಅಂತ.
ಹೌದು ಹೌದು.
ಹ್ಮ್
ಆ ಅಲ್ಲಿ ಅಹಂಕಾರ ಹ್ಮ್
ಅದೊಂದು ಭ್ರಮೆ ಅಂತ ಅನಿಸುದಿಲ್ಲ, ಒಂದು ಅಹಂಕಾರ ಬಂದೇ ಬಿಡುತ್ತೆ.
ಹ್ಮ್
ಅಂದ್ರೆ ಎದುರಿನವರನ್ನು ಮಾತ್ರ ಸಾಯಿಸುವಂತ ಒಂದು ಭಾವ, ಅಂದ್ರೆ ಅದು ಭ್ರಮೆಗೆ ತಿರುಗಿದಾಗೆ ಆಯ್ತಾ ಹೇಗೆ ಅಂತ ಒಂದು.
ಅದೊಂದು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಮೊದಲು ಆತ ಯುದ್ಧಕ್ಕೆ ಸಿದ್ಧವೇ ಆಗಿರ್ತಾನೆ.
ಹೌದು.
ಆರಂಭದಲ್ಲಿ ನಾನು ಎಲ್ಲರನ್ನ ಸಾಯಿಸ್ತೇನಂತಾನೆ ಬರ್ತಾನೆ. ಆದ್ರೆ ಈ ಈ ಒಂದು ಭಾವ ಇದೆ ನೋಡಿ, ನಮ್ಮಲ್ಲೂ ಸಾಮಾನ್ಯವಾಗಿ ನಡೀತಾ ಇರ್ತದೆ, ನಮ್ಮೊಳಗಡೆನೂ ಕೂಡ ಒಂದು ದ್ವಂದ್ವದ ಸ್ಥಿತಿ ಅದು.
ಹ್ಮ್
ಗೆಲ್ಲಬೇಕು ಅನ್ನುವುದು ಇರ್ತದೆ. ಅಲ್ಲಿ ನೋಡಿದಾಗ ಒಂದು ವಿಚಾರಕ್ಕೆ ಮೋಹಿತರಾಗಿ ಸಂಪೂರ್ಣವಾಗಿ ನನ್ನ ಆ ಬಾಂಧವರು, ನನ್ನ ಗುರುಗಳು ಅನ್ನುವಂತಹ ಒಂದು ಚಿಂತನಕ್ಕೆ ಮೋಹಿತರಾಗಿ ಮೋಹಿತನಾಗಿ ಆತ ಅಲ್ಲಿ ಕುಗ್ಗುತ್ತಾನೆ, ನಾನು ಇವರನ್ನೆಲ್ಲ ಸಾಯಿಸ್ಬೇಕಲ್ವಾ ಅನ್ನುವಂತಹ ಚಿಂತನೆ.
ಹ್ಮ್ ಹ್ಮ್ ಹೌದು ಹೌದು.
ಒಂದು ಭಾಗ ಹೌದು, ಅವನ ಸಾವಿನ ಬಗ್ಗೆ ಆತನ ಯೋಚನೆ ಮಾಡ್ಲಿಲ್ಲ, ಅಂದ್ರೆ ಆ ಕಲ್ಪನೆ ಆತನಿಗೆ ಬರಲಿಲ್ಲ.
ಇಲ್ಲ.
ಅಲ್ಲಿ ಅಹಂಕಾರ, ಅಹಂಕಾರದ ಒಂದು ಭಾವ ಅಷ್ಟೇ.
ಹಾ ಹಾ.
ಆ ಮುಂದಿನವರನ್ನ ಸಾಯಿಸ್ತೇನೆ ಅನ್ನುವಂತಹ ಚಿಂತನೆ. ಇದು ಸೂಕ್ಷ್ಮವಾಗಿ ಗಮನಿಸಿದಾಗ ಅದು ಎರಡೂ ಕೂಡ ಅಲ್ಲಿ ಇತ್ತು.
ಹ್ಮ್ ಹ್ಮ್
ಅಹಂಕಾರವೂ ಹೌದು, ಆತನ ಏನು ಮೋಹವೂ ಹೌದು. ಇವೆಲ್ಲವೂ ಭ್ರಮೆ, ಆತನನ್ನ ಭ್ರಮೆಗೊಳಿಸಿ ಸಂಪೂರ್ಣವಾಗಿ ಏನು ಅಲ್ಲಿ ಆ ಪ್ರಜ್ಞೆಯ ಅಂದ್ರೆ ಕೃಷ್ಣನ ಮಾತನ್ನ ಕೇಳದ ಹಾಗೆ ಮಾಡಿತ್ತು ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್. ಹೌದೌದು.
ಕೊನೆಗೆಲ್ಲ ಸಂಪೂರ್ಣವಾಗಿ ಆತ ಶರಣಾದ ನಂತರವೇ ಎಲ್ಲ ಬದಲಾಯಿತು.
ಶರಣಾದ ನಂತರ ಎಲ್ಲ ಬದಲಾಯಿತು.
ಆದ್ರೆ ಶರಣಾಗುವಿಕೆ ಕೂಡ ಅಷ್ಟು ಸುಲಭವಾಗಿ ಆಗ್ಲಿಲ್ಲ ಅಲ್ಲಿ.
ಹೌದು, ಅದು ಅಷ್ಟು ಸುಲಭದ ವಿಷಯ ಆಕ್ಚುಲಿ.
ಹ ಹೌದು, ಆಗ್ಲಿಲ್ಲ. ಅಲ್ಲಿ ಆತ ಪಂಡಿತನಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ, ಸಂಪೂರ್ಣವಾಗಿ ಪಂಡಿತನಾದ.
ಹೌದು. ಹ್ಮ್
ಕೃಷ್ಣನ ಒಂದು ಏನು ಜೋರು ಜೋರಿನ ಒಂದು ಧ್ವನಿಗೆ ಆತ ಮತ್ತೆ ಸುಮ್ಮನಾದ.
ಹ್ಮ್.
ಅಂದ್ರೆ ಅಲ್ಲಿ ಏನು ಆ krishna ಗುರುವಾಗಿದ್ದ ಆ ಸಂದರ್ಭದಲ್ಲಿ ಗುರುವಿನ ಧ್ವನಿಗೆ ಆತ ಸುಮ್ಮನಾಗಿ ಮತ್ತೆ ಶರಣಾಗುವಿಕೆಗೆ ಶರಣಾಗುವಿಕೆ ಅಲ್ಲಿ ಬಂದ ಅಂತ ನಾವು ಹೇಳಬಹುದು, ಆ ರೀತಿ ಚಿಂತನೆ ಮಾಡಬಹುದು.
ವಾಪಸ್ ಆ ಶರಣಾಗತಿಗೆ ಬಂತು. ನಾವು ಆಧ್ಯಾತ್ಮಿಕವಾಗಿ ಆಳವಾಗಿ ಅಧ್ಯಯನ ಮಾಡ್ತಾ ಹೋದಾಗೆ ಅಥವಾ ಅಧ್ಯಯನ ಏನು ಆಳವಾಗಿ ಅಧ್ಯಯನ ಮಾಡಿದವರಿಗೆ ಒಂದು ಸತ್ಯದ ಅರಿವಾಗುತ್ತೆ.
ಹ್ಮ್
ಅದು ಏನಂತ ಹೇಳಿದ್ರೆ, ನಾವೆಲ್ಲರೂ ಮೂಲದಲ್ಲಿ ಎಲ್ಲ ಆತ್ಮ ಅಂತ. ಆದ್ರೆ ನಾವು ಈ ದೇಹ, ಬುದ್ಧಿ, ಮನಸ್ಸು, ಅಹಂಕಾರದ ಒಂದು ಸಂಬಂಧದಿಂದ ನಮ್ಮ ಮೂಲವನ್ನು ಮರೆತಿದ್ದೇವೆ.
ಹೌದು.
ನಮ್ಮ ಒಂದು ಮೂಲ ಅಂದ್ರೆ ಸ್ಥೂಲ ಆಗಿರ್ಬೋದು, ನಮ್ಮ ಸೂಕ್ಷ್ಮ ಏನು ಪರಿಚಯವನ್ನು ಮಾಡುವಂತಹ ಈ ಗ್ರಂಥಕ್ಕೆ ನಾವು Bagavadgeethe ಅಂತ ಕರಿಬಹುದು ಏನೋ.
ಹ್ಮ್
ಅಂದ್ರೆ ಮೊದಲಿನವರೆಲ್ಲ ಇದೆಲ್ಲ ಭಗವಂತನ ವಾಣಿ, Bagavadgeethe ಅಂದ್ರೆ ಭಗವಂತನು ಆ, ಹೇಳಿದ ಮಾತುಗಳು ಅನ್ನೋ ಒಂದು ನಂಬಿಕೆ, ಅದು ಒಂದು ಆಯಾಮ. ಹಾಗೆ ಇದೊಂದು ನಮ್ದು ಆಯಾಮ ಅಂತ.
ಹೌದು, ನೀವು ಹೇಳಿದಂತಹ ವಿಚಾರ ಆ ಸತ್ಯವಾದದ್ದು. ಯಾಕಂದ್ರೆ ಇದು ಅಧ್ಯಯನದಿಂದ ಬರುವಂತದ್ದು. ಈಗ ಒಂದು ಆಯಾಮ ಹೌದು, ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ Bagavadgeethe ಅಂದ್ರೆ ಅದು ಭಗವಂತನ ವಾಕ್ಯ, ಭಗವಂತನ ಮಾತುಗಳು, ಅದು ಒಂದು. ಆದ್ರೆ ಇನ್ನೊಂದು ಚಿಂತನೆ ಅದು ನಮಗೆ ಬರೋದು ಅಧ್ಯಯನದಲ್ಲಿ ಮಾತ್ರ. ಸಂಪೂರ್ಣ ಅದರ ಆಳಕ್ಕೆ ಇಳಿದಾಗ, ಆರಂಭದಲ್ಲಿ ಹೇಳಿದ ಹಾಗೆ ಆ ಶ್ರದ್ಧೆ, ಶಿಸ್ತು, ಭಕ್ತಿ ಇಂದ ನಾವು ಅದನ್ನ ಅಧ್ಯಯನ ಮಾಡಿದಾಗ ನಮ್ಗೆ ಅದು ಬರುವಂತದ್ದು. ಇಲ್ಲಿ ಆ ಮತ್ತೊಂದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸುವುದಾದ್ರೆ, ಈ Bagavadgeethe ಅನ್ನೋದೇ ಅದರಲ್ಲಿ ಬರುವಂತಹ ವಿಚಾರಧಾರೆಗಳೇ ನಮ್ಮ ಒಳಗಿನ ಒಂದು ಸಂಘರ್ಷ, ನಮ್ಮ ಮನಸ್ಸಿನ ಭಾವಗಳ ನಡುವಿನಂತ ನಡುವೆ ನಡೆಯುವಂತಹ ಒಂದು ಸಂಘರ್ಷ.
ಹ್ಮ್ ಹ್ಮ್ ಹ್ಮ್. ಒಂದು ಆಗುವಂತ.
ಅದರಲ್ಲಿ ಬರುವಂತಹ ಪಾತ್ರಗಳೇ ನಮ್ಮ ಮನಸ್ಸಿನ ವಿವಿಧ ಆಯಾಮಗಳು, ಆ ಭಾವಗಳು ಮತ್ತು ಆಧ್ಯಾತ್ಮಿಕ ಸ್ಥಿತಿಗಳಂತ ನಾವು ಹೇಳಬಹುದು.
ಹ್ಮ್ ಹ್ಮ್.
krishna, arjuna, ಪರಮಾತ್ಮ ಜೀವಾತ್ಮರ ಸಂವಾದ ಇರಬಹುದು.
ಹೌದು.
ಆ ಆಮೇಲೆ ಅಜ್ಞಾನ, ವಿವೇಕ, ಈ ಒಂದು ಇದರ ನಡುವೆ ನಡೆಯುವಂತಹ ಸಂಘರ್ಷವೇ ಈ Bagavadgeethe ಅಂತ ನಾವು ಹೇಳ್ಬಹುದು. ಹ್ಮ್ ಹಾಗೆ ಆ ಈ ಒಂದು ವಿಚಾರಧಾರೆ ಏನಿದೆ ನೋಡಿ, ನಾವ್ ಇನ್ನಷ್ಟು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದ ಹಾಗೆ ಸಂಗೀತವು ಹೌದು.
ಹ್ಮ್ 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 ಹ್ಮ್.
ನೋಡಿ, ಒಂದು ಸಂಗೀತ ನಮ್ಗೆ ಸುಮಧುರವಾಗಿ ಕೇಳಬೇಕಾದ್ರೆ ರಾಗ, ತಾಳ, ಶ್ರುತಿ ಲಯಬದ್ಧವಾಗಿ ಇದ್ದಾಗ ನಮಗೆ ಆ ಅದನ್ನ ಒಂದು ಆಲಿಸ್ಲಿಕ್ಕೆ ಅದು ಇಂಪಾಗಿರ್ತದೆ, ಕೇಳಲಿಕ್ಕೆ ಸುಖಮಯವಾಗಿ ಇರ್ತದೆ.
ಹೌದು.
ಹಾಗೆ ಈ ಎಲ್ಲವನ್ನ ಒಂದು ಸುಂದರವಾಗಿ ಕಟ್ಟಿಕೊಡುವಂತಹ ಒಂದು ಗ್ರ ಹೌದು, ಕಟ್ಟಿಕೊಡುವಂತಹ ಗ್ರಂಥ ಏನಿದೆ ಅದು Bagavadgeethe.
ಜೀವನವನ್ನು ಸುಂದರವಾಗಿ. ಹ್ಮ್ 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 ಹ್ಮ್
ಲಯಬದ್ಧವಾಗಿ ಆ ಒಂದು ಅದನ್ನ ಕಟ್ಟಿಕೊಡ್ತದೆ ಅದು.
ಹ್ಮ್
ಹಾಗಾಗಿ ಅದರ ಅಧ್ಯಯನ ಏನಿದೆ ಆ ಅಥವಾ ಗೀತೆ ಏನಿದೆ ಅದನ್ನ ನಾವು ಆ ಸಂಗೀತ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಹ್ಮ್ ಆ ಲಯ ಲಯವನ್ನ ಹೇಳುವಂಥದ್ದು, ಆ ಲಯವನ್ನ ತೋರಿಸುವುದೇ ಪ್ರಜ್ಞೆ.
ಹ್ಮ್ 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 ಹ್ಮ್.
krishna ನೇ ಈ ಲಯವನ್ನ ತೋರಿಸ್ತಾನೆ. ಹಾಗಾಗಿ ಆ krishna ನ ಮಾತುಗಳು ಅಂದ್ರೂ ತಪ್ಪೇ ಇಲ್ಲ, ಆ ಅದನ್ನ ಲಯ ಅಂದ್ರೂ ತಪ್ಪೇ ಇಲ್ಲ.
ಹೌದು ಹೌದು ಹೌದು. ಮುಖ್ಯವಾಗಿ ಅಲ್ಲಿ ಆಗ್ಬೇಕಾಗಿರುವುದು ಅಧ್ಯಯನ.
ಹಾಗೆ ಅಧ್ಯಯನ. ಹ್ಮ್ ಅದೊಂದು ಆ ಲಯ ಅಂತ ಅರ್ಥ ಆಗೋದು ಅಧ್ಯಯನದಲ್ಲಿ.
ಹ್ಮ್ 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 ಹ್ಮ್. ಹೌದು
ಅದಕ್ಕಿಂತ ಮುಂಚೆ ಏನಿರ್ತದೆ ಅಂದ್ರೆ krishna ನ ಮಾತುಗಳು ಅಂತಾನೆ ಇರ್ತದೆ.
ಹೌದು
krishna ನನ್ನ ನಾವು ಏನು ಹೊರ ಪ್ರಪಂಚದಲ್ಲಿ ಹುಡುಕ್ತಾನೆ ಇರ್ತೇವೆ ಆರಂಭದಲ್ಲಿ.
ಹೌದು ಹೌದು ಹೌದು
ಅಧ್ಯಯನ ಕೇಳಿದಾಗ ಅದರ ಸ್ಪಷ್ಟತೆ, ಸತ್ಯತೆ ಇವೆಲ್ಲವೂ ನಮಗೆ ಅರ್ಥ ಆಗ್ತದೆ. ಆವಾಗ ನಮಗೆ ಅದು ಏನು ನಿಜವಾಗಿ ಉಪಯೋಗಕ್ಕೆ ಬರುವಂತದ್ದು ಅಂತ ಹೇಳಬಹುದು.
ಹೌದು, ಖಂಡಿತ.
ಹ್ಮ್
ಹೌದು. ಇಲ್ಲಿ ಮುಖ್ಯವಾಗಿ krishna ನನ್ನು ಹೊರಗಡೆ ನೋಡುದು ಅಥವಾ ಒಳಗೆ ನೋ ಒಳಗಡೆ ನೋಡುದು, ಇದರಲ್ಲೇನೂ ತಪ್ಪಿಲ್ಲ. ಮುಖ್ಯವಾಗಿ ಒಂದು ಭಗವದ್ಗೀತೆಯನ್ನು ನಾವು ಒಂದು ಆಳವಾಗಿ ಅಧ್ಯಯನ ಮಾಡಿದಾಗ ನಮ್ಮ ಜೀವನ ಒಂದು ಆ, ಸುಗಮವಾಗಿ ಆಗ್ಲಿಕ್ಕೆ ಸಹಾಯ ಆಗುತ್ತೆ ಅನ್ನೋ ಒಂದು ವಿಷಯ ಅಲ್ವಾ?
ತಪ್ಪಿಲ್ಲ. ಹ್ಮ್ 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 ಖಂಡಿತ ಹೌದು.
ಅದರ ಜೊತೆಗೆ ಈಗ Bagavadgeethe ಅಂತ ಹೇಳುವಾಗ ನೀವು ಸಂಗೀತಕ್ಕೊಂದು ಹೋಲಿಸಿದ್ದೀರಿ.
ಹ್ಮ್
ಅದು ಯಾವ ರೀತಿ ಅಂತ ಒಂದು ನಿಮ್ಮ ರೀತಿಯಲ್ಲಿ ಹೇಳುದಾದ್ರೆ?
ಹ್ಮ್ ಆ ಸಂಗೀತ ಅಂದ್ರೆ ನಾನು ಆವಾಗಲೇ ಹೇಳಿದೆ, ಒಂದು ಲಯಬದ್ಧವಾಗಿ ಇದ್ದಾಗ ಅದು ಸುಂದರವಾಗಿರ್ತದೆ, ಸುಮಧುರವಾಗಿರ್ತದೆ.
ಖಂಡಿತ.
ಅದೇ ಆ ಸಂಗೀತ ಕರ್ಕಶವಾಗಿದ್ದಾಗ ನಮ್ಗೆ ಕೇಳಲಿಕ್ಕೆ ಕಷ್ಟ ಆಗ್ತದೆ ಅಲ್ವಾ?
ಹೌದು, ಅದು ಹೌದು.
ಹಾಗೆ ಈಗ ನಮ್ಮ ಜೀವನ ಹೇಗಿದೆ ಅಂದ್ರೆ, ಇದು ಒಂದು ಇದು ಸಂಗೀತವೇ, ಇದು ಕೂಡ ಒಂದು ಫ್ಲೋ, ಆದ್ರೆ ಕರ್ಕಶವಾಗಿದೆ ಅಲ್ವಾ?
ಹ್ಮ್ ಹೌದು ಹೌದು.
ಆ ಆ ಗೀತೆ ಏನಿದೆ, ಆ ಪ್ರಜ್ಞಾ ವಾಕ್ಯ ಏನಿದೆ, ಇವುಗಳು ಲಯಬದ್ಧವಾದ ಆ ಒಂದು ಸಂಗೀತವನ್ನ ಕಲಿಸ್ತದೆ ನಮಗೆ.
ಅಂದ್ರೆ ಪ್ರತಿಯೊಂದು ಹಂತದಲ್ಲಿಯೂ ನಮಗೊಂದದು ಮಾರ್ಗದರ್ಶನ ನೀಡ್ತಾ ಇರುತ್ತೆ.
ಹಾ, ಮಾರ್ಗದರ್ಶನ ನೀಡ್ತಾ ಇದೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾಗೆ ಆ ಮಾರ್ಗದರ್ಶನವನ್ನೇ ನಾನು ಸಂಗೀತ ಅಂದದ್ದು, ಆ ಲಯ ಅಂದದ್ದು, ಮಾರ್ಗದರ್ಶನವನ್ನ ಲಯ ಅಂದದ್ದು.
ಹ್ಮ್
ಹ್ಮ್ ಅದು ಒಟ್ಟಿನಲ್ಲಿ ಒಂದು ಸಂಗೀತ.
ಈಗ ನಮ್ಮ ಜೀವನದಲ್ಲಿ ಬರುವಂತ ಸಮಸ್ಯೆಗಳು ಏನಿದೆ ಇವುಗಳೇ ಕರ್ಕಶ ಅಂತ ನೀವು ಹೇಳ್ತಾ ಇರುದಾ?
ಹ್ಮ್ ಹೌದು. ನೋಡಿ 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 ಇಲ್ಲಿ ಆ ಮನುಷ್ಯನ ಬಯಕೆಗಳಿರಬಹುದು, ಮೋಹ ಇರಬಹುದು, ಅಜ್ಞಾನ ಇರಬಹುದು, ಇಂಥ ಹಲವಾರು ವಿಚಾರಗಳೇ ನಮ್ಮ ಕರ್ಕಶತ್ವಕ್ಕೆ ಕಾರಣವಾದವು. ಹ್ಮ್ ನಾವು ಇದರ ಬಲೆಯಲ್ಲಿ ಸಿಲುಕಿದಾಗಲೇ ಇಲ್ಲಿ ಈ ಸಂಗೀತ ಏನಿದೆ ಅದು ಕರ್ಕಶವಾಗಿರೋದು. ಆದ್ರೆ ಏನಂದ್ರೆ ನಾವು ಈ ಕರ್ಕಶವನ್ನೇ ಸುಂದರ ಅನ್ನೋ ರೀತಿ ಸಾಕ್ತಾ ಇದೆ.
ಹ್ಮ್
ನಾನು ಹಿಂದೆ ಮಾತಾಡಿದ ಹಾಗೆ ನಾವು ಹೇಳಿದ್ವಿ ನೋಡಿ, ಸಮಸ್ಯೆ ಅನ್ನೋದನ್ನ ನಾವು ಅಹ್ ಗುರುತಿಸ್ತೇವೆ. ಆದ್ರೆ ಆವಾಗ ಏನ್ ಮಾಡ್ತೇವೆ ಅಂದ್ರೆ, ನನ್ನ ಜೀವನದಲ್ಲಿ ಯಾಕೆ ಹೀಗೆ, ನನಗೆ ಯಾಕೆ ಈ ರೀತಿ ಸಮಸ್ಯೆಗಳು ಅನ್ನೋದರಲ್ಲಿ ಕೂಡ ತೃಪ್ತಿಯಲ್ಲಿ ಇರ್ತೇವೆ ನಾವು ಕೆಲವೊಂದು ಸಂದರ್ಭದಲ್ಲಿ.
ಹ್ಮ್ ಹೌದು. ಅದು ಹೌದು ಹೌದು ಹೌದು. ನಮಗೆ ಸಮಸ್ಯೆ ಹೇಳಿಕೊಳ್ಳುವುದರಲ್ಲಿ ಸುಖ ಇದೆ, ಅದರಲ್ಲಿ ಸರಿಪಡಿಸುವ ಕಡೆ ನಾವು ಅಷ್ಟು ಗಮನ ಕೊಡುವುದಿಲ್ಲ.
ಅದನ್ನ ಸುಖ ಇದೆ, ಹ ಗಮನ ಕೊಡೋದಿಲ್ಲ.
ಹ್ಮ್ ಹ್ಮ್
ಅದನ್ನ ನಾವು ಆ ಹೊರಗಡೆಯಿಂದ ನೋಡಬೇಕಾದ್ರೆ, ಗುರುತಿಸಬೇಕಾದ್ರೆ ಅದನ್ನ ಕರ್ಕಶ ಅಂತಾನೆ ಗುರುತಿಸಬೇಕು. ಯಾಕಂದ್ರೆ ಗೀತೆ ಲಯಬದ್ಧವಾಗಿದೆ, ಅದು ಲಯವನ್ನ ಹೇಳುತ್ತದೆ, ಇದು ಲಯ ತಪ್ಪಿದೆ.
ಹ್ಮ್ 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 ಹ್ಮ್.
ಹ್ಮ್ ಹಾಗಾಗಿ ಅದನ್ನ ಆ ದೃಷ್ಟಿಯಲ್ಲೂ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು.
ಖಂಡಿತ.